ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. Welcome back to my channel Golden Truths ಮಾಡ್ರನ್ ಜ್ಯೋತಿಷಿ. ನಾನು ಕಮಲಾಕ್ಷಿ. ಇವತ್ತಿನ ವಿಚಾರ ಎರಡು ಸಾವಿರದ ಇಪ್ಪತ್ತೈದು ಸಂಖ್ಯಾಶಾಸ್ತ್ರದ ಪ್ರಕಾರ ವರ್ಷ ಪೂರ್ತಿ ಯಾವ ರೀತಿಯಲ್ಲಿ ಫಲಗಳನ್ನು ಕೊಡುತ್ತೆ, ಜೊತೆಗೆ ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ವ್ರತ ಅಥವಾ ಹಬ್ಬ ಅಂತ ಹೇಳೋದಾದರೆ ಅದು vaikunta ekadashi. ಈ ಒಂದು ದಿನ ಯಾವ ಅನುಷ್ಠಾನ ಮಾಡಿಕೊಂಡ್ರೆ ಸಾಲಬಾಧೆಗಳಿಂದ ಹೊರಗಡೆ ಬರ್ಬೋದು ಅನ್ನುವಂಥ ಒಂದು ಅದ್ಭುತವಾದ ವಿಚಾರ. ವಿಡಿಯೋವನ್ನು ಕಡೆಯವರೆಗೂ ನೋಡಿ ಪರಿಪೂರ್ಣವಾದ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಎಸ್, ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತೈದು ಎಲ್ಲ ಸಂಖ್ಯೆಗಳನ್ನು ಟೋಟಲ್ ಮಾಡಿದಾಗ ಬರ್ತಕ್ಕಂಥ ಸಂಖ್ಯೆ ಕುಜನ ಸಂಖ್ಯೆ, ಒಂಬತ್ತನೇ ಸಂಖ್ಯೆ. ಸೊ ಮಾಸ್ಟರ್ ನಂಬರ್ ಅಂತ ನೋಡುವಾಗ ಕೇತುವಿನ ಸಂಖ್ಯೆಯು ಕೂಡ ಬರುತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕುಜವತ್ ಕೇತುವು ಅಂತ ಹೇಳುವಂಥದ್ದಾಗುತ್ತೆ. ಎರಡೂ ಪ್ಲಾನೆಟ್ಗಳು ಕೂಡ ಒಂದೇ ವಿಚಾರವನ್ನು ಸ್ಫೋಟಕ ರೀತಿಯಲ್ಲಿ ಒಂದೇ ಅಂದರೆ ಏಕಕಾಲದಲ್ಲಿ ಬಂದಾಗ ಹೆಚ್ಚಿನ ಒಂದು ಸಮಸ್ಯೆಗಳನ್ನು ಕೊಡುವಂಥದ್ದು ಅಂತ ಹೇಳುವಂಥದ್ದು. ಈ ಒಂದು ವರ್ಷ ಹೆಚ್ಚಿನ ಅವಘಡಗಳು ನಡೆಯುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರನ್ನ ಶನಿಯ ವರ್ಷ ಬಹಳಷ್ಟು ದುರಂತಗಳು ನಡೆದು ಬಿಡುತ್ತೆ, ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತೆಲ್ಲ ಎದುರಿಸ್ಬಿಟ್ಟಿದ್ರು. ಬಟ್ ಶನಿ ಕರ್ಮಕಾರಕ. ಬಟ್ ಈ ಒಂದು ಕುಜನ ವರ್ಷ ಹಾಗೆ ಕೇತುವಿನ ಒಂದು ರೆಪ್ರೆಸೆಂಟ್ಸ್ ಇರೋದ್ರಿಂದ ಇಲ್ಲಿ ಹೆಚ್ಚಿನ ಸಮಸ್ಯೆಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಆಗುತ್ತೆ. ಯಾವ ರೀತಿಯಲ್ಲಿ ಅಂತನ್ನುವಾಗ ಮೊದಲು ಪಾಸಿಟಿವನ್ನು ಮಾತಾಡೋಣ. ಪ್ರತಿಯೊಬ್ಬರಿಗೂ ಸ್ವಲ್ಪ ಧೈರ್ಯ ಜಾಸ್ತಿ ಆಗುವಂಥದ್ದಾಗತ್ತೆ, ಪ್ರಾಮಾಣಿಕತೆ ಜಾಸ್ತಿ ಆಗುವಂಥದ್ದಾಗತ್ತೆ. ಸೊ ಇನೋಸೆನ್ಸ್ ಅಂತ ಏನು ಹೇಳ್ತೀವಿ ಆ ಒಂದು ಸೈಡ್ನಲ್ಲಿ ನೋಡುವಾಗ ಪ್ರತಿಯೊಬ್ಬರಿಗೂ ಈ ಒಂದು ಪ್ರೀತಿ ಅನ್ನುವಂಥದ್ದು ಎಮೋಷ್ನಲಿ ಕನೆಕ್ಟ್ ಆಗುವಂಥ ಒಂದು ವರ್ಷವಂತ ಕೂಡ ಹೇಳ್ಬೋದು. ಫ್ಯಾಮಿಲಿಯಲ್ಲಿ ಬಾಂಡಿಂಗ್ಸ್ ಆಗಿರ್ಬೋದು, ಅವೆಲ್ಲವೂ ಕೂಡ ಒಂದು ಮಟ್ಟದಲ್ಲಿ ನಮ್ಮವ್ರು ಯಾರು ತಮ್ಮವ್ರು ಯಾರು ಅಂತ ಅರಿತು ಬಾಂಧವ್ಯಗಳ ಬೆಸುಗೆ ಆಗುವಂಥ ಒಂದು ವರ್ಷ ಅಂತ ಹೇಳ್ಬೋದು. ಭೂಮಿಗೆ ಸಂಬಂಧಪಟ್ಟಂಥ ವಿಚಾರಗಳಲ್ಲಿ ಈ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಮನೆ ತೊಗೊಳ್ಬೇಕು, ಸೈಟ್ ತೊಗೊಳ್ಬೇಕು ಅನ್ನೋರಿಗೆಲ್ರಿಗೂ ಕೂಡ ಒಂದು ಒಳ್ಳೆಯ ಫಲಗಳು ಸಿಗುವಂಥದ್ದಾಗುತ್ತೆ. ಹಾಗೆ ಭೂಮಿಯ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಚಿನ್ನದ ಬೆಲೆ ಅಂತ ಬಂದಾಗ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ. ಸೊ ಪೀಕ್ ಲೆವೆಲಲ್ಲಿ ಕಡಿಮೆ ಆಗೋದು ಹೌದು, ಜಾಸ್ತಿಯಾಗಿ ಫೈನಲಿ ಲಾಸ್ಟಿಗೆ ಸಿಕ್ಕಾಪಟ್ಟೆ ಜಾಸ್ತಿ ಆಗುವಂಥದ್ದು ಕೂಡ ಆಗುತ್ತೆ. ಬೆಳ್ಳಿ ಕೂಡ ಹಾಗೆ. ಸೊ ಇನ್ವೆಸ್ಟ್ಮೆಂಟ್ ಮಾಡುವಂಥವ್ರು ಕಡಿಮೆ ಯಾವಾಗಾಗುತ್ತೆ ನೋಡಿಕೊಂಡು ಆ ಟೈಮ್ನಲ್ಲಿ ತೊಗೊಳ್ಳೋದಿದ್ರೆ ತೊಗೊಂಡ್ಬಿಡೋದು ಉತ್ತಮ, because ತುಂಬಾ ಫ್ಲಕ್ಚುಯೇಷನ್ಸ್ ಇರುತ್ತೆ ಅಂತ ಹೇಳ್ಬೋದು ನಾವು. ಎಸ್, ನೆಗೆಟಿವ್ ಸೈಡ್ಸ್ ಅಂತ ಬರುವಾಗ ಈ ಒಂದು ಕುಜನ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತೈದು ಏನಿದೆ ಈ ಒಂದು ವರ್ಷದಲ್ಲಿ ರೋಗ ಬಾಧೆಗಳು ಜಾಸ್ತಿ, ಹೊಸ ಹೊಸ ರೋಗಗಳು ಉಲ್ಬಣ ಆಗುವಂಥದ್ದು, ಉದ್ಭವ ಆಗುವಂಥದ್ದು ಆಗುತ್ತೆ, ಹೊಸ ವೈರಸ್ಗಳು ಬರ್ತಕ್ಕಂಥದ್ದಾಗುತ್ತೆ, ಹೆಚ್ಚಿನ ಸಾವು ನೋವುಗಳು ಆಗುವಂಥದ್ದು ಕೂಡ ಆಗುತ್ತೆ. ಜೊತೆಗೆ ಈ ಒಂದು ವರ್ಷದಲ್ಲಿ ಉದ್ವೇಗ, ಕೋಪ, ಅತಿರೇಕ ಅನ್ನುವಂಥದ್ದು ಹೆಚ್ಚು. ಸೊ ಎಲ್ಲವೂ ಕೂಡ ಕಂಟ್ರೋಲ್ ತಪ್ಪಿ ಹೋಗುವಂಥದ್ದಾಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮಾತಿನ ಮೇಲೆ ಹಿಡಿತವನ್ನು ಕಳ್ಕೊಳ್ಳುವಂಥದ್ದಾಗುತ್ತೆ ಅಥವಾ ಅಚಾತುರ್ಯದ ನಿರ್ಧಾರಗಳನ್ನು ಮಾಡುವಂಥದ್ದು ಈ ಒಂದು ವರ್ಷದಲ್ಲಿ ಹೆಚ್ಚಾಗಿರುವಂಥದ್ದು. ಜಾಗ್ರತೆ ವಹಿಸಬೇಕು. ಇದಕ್ಕೆ ರೆಮಿಡಿ ಏನು ಅಂದರೆ ಮೆಡಿಟೇಷನ್ ಮಾಡುವಂಥದ್ದು, ಎಕ್ಸಸೈಸ್ ಮಾಡುವಂಥದ್ದು, ಧ್ಯಾನಕ್ಕೆ ಕುತ್ಕೊಳ್ಳುವಂಥದ್ದು ಭಾಳನೇ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದನ್ನು ಪ್ರತಿಯೊಬ್ಬರು ಮಾಡಬೇಕಾಗತ್ತೆ. ಇನ್ನು ಈ military, police, army, air force ಅನ್ನತಕ್ಕಂಥ ವಿಚಾರಗಳನ್ನೆಲ್ಲ ಕುಜನೇ ನಮಗೆ ಮೂಲವಾಗಿ ತಗೊಳ್ಳುವಂಥ ಕಾರಣ ಈ ಒಂದು ಕ್ಯಾಟಗರಿಯಲ್ಲಿ ಕಾನೂನಾತ್ಮಕವಾಗಿ ಅಥವಾ ಹೊಸ ಹೊಸ ಕಾಯ್ದೆಗಳು ಅಥವಾ ಅವರಿಗೆ ಹೆಲ್ಪ್ ಆಗುವಂಥ ಒಂದಷ್ಟು ವಿಚಾರಗಳು ನಡೆಯುತ್ತೆ. ಜೊತೆಗೆ ಯುದ್ಧದ ಒಂದು ವಾತಾವರಣಗಳು ಸಂಭವ ಆಗುವಂಥ ಒಂದು ಸಾಧ್ಯತೆಗಳು ಕೂಡ ಹೆಚ್ಚಿನದಾಗಿ ಇರುವಂಥದ್ದು. ನಮ್ಮ ಒಂದು ಭಾರತ ದೇಶಕ್ಕೆ ಒಂದು ವಿರೋಧವಾದ ರಾಷ್ಟ್ರಗಳು, ದೇಶಗಳು ಏನಿತ್ತು, ಸೊ ಆ ಒಂದು ದೇಶಗಳ ಜೊತೆಗೆ ಒಂದು ಉತ್ತಮವಾದ ಬಾಂಧವ್ಯ ಏರ್ಪಡುವಂಥ ಒಂದು ಸಮಯ. ಸೊ ಚೀನಾ ಆಗಿದ್ದಿರ್ಬೋದು, ಕೆನಡಾ ಆಗಿದ್ದಿರ್ಬೋದು, ಅಥವಾ ಹೊರಗಿನ ಯಾವುದೇ ದೇಶಗಳು ಅಂತ ನಾವು ಕನ್ಸಿಡರ್ ಮಾಡಿದ್ರೆ ನಮ್ಮ ಒಂದು ದೇಶದ ಜೊತೆಗೆ ಉತ್ತಮವಾದ ಬಾಂಧವ್ಯಗಳಲ್ಲಿ ಸ್ವಲ್ಪ ಸಹಕಾರಿಯಾಗಿರುತ್ತೆ ಈ ಒಂದು ವರ್ಷ. ಸೊ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಂದು ಫ್ಯಾಮಿಲಿ ಇಂಪಾರ್ಟೆನ್ಸ್ ಏನು ಅನ್ನುವಂಥದ್ದು ಈ ಒಂದು ವರ್ಷದಲ್ಲಿ ಬಹಳನೇ ಚೆನ್ನಾಗಿ ಅರ್ಥವಾಗುತ್ತೆ. ಎಮೋಷ್ನಲಿ ಪ್ರತಿಯೊಬ್ಬರು ಕನೆಕ್ಟ್ ಆಗುವಂಥ ವರ್ಷ ಕೂಡ ಹೇಳ್ಬೋದು ನಾವು. ಈ ಫ್ಲೈಟ್ ಕ್ಲ್ಯಾಶಸ್ ಆಗುವಂಥದ್ದು ಹೆಚ್ಚಿನದಾಗಿ ನಡೆಯುತ್ತೆ, ಆಕ್ಸಿಡೆಂಟ್ಗಳು ಹೆಚ್ಚಿನದಾಗಿ ನಡೆಯುತ್ತೆ. ಕುಜ ಅಂತನ್ನುವಾಗಲೇ ಕುಜ ರಕ್ತಕ್ಕೆ ಕಾರಕ ಅಂತ ಹೇಳುವಂಥದ್ದು. ಆಕ್ಸಿಡೆಂಟ್ಗಳು ವಿಪರೀತ ಆಗುತ್ತೆ. ನಾವು ಈಗಾಗಲೇ ನೋಡ್ತಾ ಇದ್ದೀವಿ, ಡಿಸೆಂಬರ್ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಯಿಂದ ಕುಜನ ಹಿಮ್ಮುಖವಾದ ಚಲನೆ, ವಕ್ರಗತಿಯ ಒಂದು ಚಲನೆ ಏನಿದೆ ಅದು ಜನವರಿ ಇಪ್ಪತ್ತೈದರವರೆಗೂ ಸಾಕಷ್ಟು ನಾವು ಬೆಂಕಿ ಅವಘಡಗಳು, ಆಕ್ಸಿಡೆಂಟ್ಗಳನ್ನು ನಾವು ನೋಡಿಬಿಟ್ವಿ. ಸೊ ಈ ಒಂದು ವರ್ಷದಲ್ಲಿಯೂ ಕೂಡ ಅದು ಕಂಟಿನ್ಯೂ ಆಗುತ್ತೆ ಸಂಖ್ಯಾಶಾಸ್ತ್ರದ ಪ್ರಕಾರ. ಎಲ್ಲಾದರೂ ಟ್ರಾವೆಲ್ ಮಾಡ್ತಾ ಇದ್ದೀವಿ ಅಂತಂದರೆ ದಯವಿಟ್ಟು ಸೂಕ್ತವಾದ ದಿನಾಂಕಗಳಲ್ಲಿ ಹೊರಡುವಂಥದ್ದು ಉತ್ತಮ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಹಿಂದೆ ಮುಂದೆ ದಯವಿಟ್ಟು ಹೊರಡಬೇಡಿ. ನೆಗೆಟಿವ್ ವಾತಾವರಣದಲ್ಲಿ ಜಾಸ್ತಿ ಇರೋದ್ರಿಂದ ಸಮಸ್ಯೆಗಳು ಹೆಚ್ಚಿನದಾಗಿ ಆಗುತ್ತೆ. ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂತಂದರೆ ಹೊರಡೋದಕ್ಕಿಂತ ಮುಂಚೆ ಮನೆ ದೇವರುಗಳಿಗೆ ಪ್ರಾರ್ಥನೆಗಳನ್ನು ಸಲ್ಲಿಸ್ಬಿಟ್ಟು ನೀವು ಮನೆಯಿಂದ ಹೊರಡುವಂಥದ್ದು ಉತ್ತಮ. ಈ ಒಂದು ವರ್ಷ ಆಕ್ಸಿಡೆಂಟ್ ಕೇಸ್ಗಳು ವಿಪರೀತ ಆಗುತ್ತೆ. ಸೊ ಸಾವು ನೋವುಗಳು ಕೂಡ ಹೆಚ್ಚಿನದಾಗಿ ಆಗುವಂಥದ್ದಾಗುತ್ತೆ. ಮತ್ತೊಂದು ವಿಚಾರ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದುಃಖ ವಿಪರೀತವಾಗಿ ಇರುತ್ತೆ. ಎಮೋಷ್ನಲಿ ಹರ್ಟ್ ಆಗುವಂಥದ್ದು, ಹರ್ಟ್ ಮಾಡುವಂಥದ್ದು ಆಗಿರುತ್ತೆ. ಪ್ರಾಮಾಣಿಕವಾದ ವರ್ಷ. ಯಾರೆಲ್ಲ ಪ್ರಾಮಾಣಿಕತೆಯಿಂದ ವಿತೌಟ್ ಎಕ್ಸ್ಪೆಕ್ಟೇಷನ್ ಬರೀ ಹಾರ್ಡ್ ವರ್ಕ್ ಕಡೆಗೆ ಮಾತ್ರ ಗಮನ ಕೊಡ್ತಾರೆ, ಬೇರೆಯವ್ರ ವಿಚಾರಗಳಿಗೆ ಯಾರು ತಲೆ ಹಾಕೋದಿಲ್ಲ, ಅವರವರ ಗೋಲ್ಗಳ ಮೇಲೆ ಯಾರು ಎಫರ್ಟ್ಸ್ ಹಾಕ್ತಾರೆ ಅವರೆಲ್ಲರೂ ಕೂಡ ಸಕ್ಸಸ್ ಆಗಿಬಿಡ್ತಾರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ನೈಜತೆ ಅಂತ ಏನು ಹೇಳ್ತಾರೆ, ಅಥವಾ ತುಂಬ ಒಂದು ತಪಸ್ಸಿರುತ್ತೆ, ನಾನು ಏನೋ ಸಾಧಿಸಬೇಕು, ನಾನು ಏನೋ ಮಾಡಬೇಕು ಅಂತೆಲ್ಲ ಯಾರೆಲ್ಲ ಸ್ಟ್ರಗಲ್ ಮಾಡ್ತಾ ಇರ್ತೀರ ಅವರಿಗೆ ಈ ಒಂದು ವರ್ಷ ಅದ್ಭುತವಾದ ವರ್ಷ. ವಿತೌಟ್ ಎಕ್ಸ್ಪೆಕ್ಟೇಷನ್ ನಿಮ್ಮ ಕೆಲಸದ ಮೇಲೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿ ಫಲಾಫಲಗಳನ್ನು ಭಗವಂತನಿಗೆ ಬಿಡಿ. ಈ ಒಂದು ವರ್ಷ ಅದ್ಭುತವಾಗಿರುತ್ತೆ ನಿಮಗೆ. ಈ ಒಂದು ಆಕ್ಸಿಡೆಂಟ್ಗಳು, ದುಃಖಗಳು, ರೋಗಬಾಧೆಗಳು ಇವುಗಳಿಂದ ಹೊರಗಡೆ ಬರೋದು ಹೇಗೆ ಅಂತ ನೀವು ಕೇಳೋದಾದರೆ, ಪ್ರತಿ ಮಂಗಳವಾರಗಳಂದು ಕೆಂಪು ಹೂಗಳಿಂದ ಗಣೇ ಗಣಪತಿಗೆ ಪೂಜೆಯನ್ನು ಸಲ್ಲಿಸಿ, ಒಂದು ಮಂತ್ರ ಹೇಳಿಬಿಟ್ಟು ಗಣಪತಿಗೆ ಕೆಂಪು ಹೂಗಳನ್ನು ಸಮರ್ಪಣೆ ಮಾಡೋದ್ರಿಂದ ಆಗಿಂದಾಗೆ ಬರ್ತಕ್ಕಂಥ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಇದಿಷ್ಟು ಕೂಡ ಎರಡು ಸಾವಿರದ ಇಪ್ಪತ್ತೈದರ ಒಂದಷ್ಟು ಸಂಖ್ಯಾಶಾಸ್ತ್ರದ ಒಂದು ವಿಚಾರವಾಗಿ ಬಂದಿರತಕ್ಕಂಥ ವಿಚಾರಗಳು. ರಾಶಿ ನಕ್ಷತ್ರಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳಿ ನಾವು ಸಂಖ್ಯಾಶಾಸ್ತ್ರವನ್ನು ಆಧರಿಸಿ ಯಾವ ವಿಚಾರಗಳನ್ನು ಹೇಳೋದಕ್ಕಾಗೋದಿಲ್ಲ. ಬಟ್ ಎಲ್ಲರೂ ಅದನ್ನೇ ಮಾಡ್ತಾರೆ. ಸೊ ಅದು ಸತ್ಯ ಅಲ್ಲ. ಯುಗಾದಿಯ ವರ್ಷ ಭವಿಷ್ಯದಿಂದ ನಾವು ರಾಶಿ ನಕ್ಷತ್ರಗಳಿಗೆ ಹಾಗೆ ಒಂದು ವರ್ಷ ಫಲ ಹೇಗಿರುತ್ತೆ ಅಂತ ಹೇಳಿ ನಾವು ನೆಕ್ಸ್ಟ್ ಯುಗಾದಿವರೆಗೂ ನೋಡ್ಕೊಳ್ಳುವಂಥದ್ದಾಗತ್ತೆ. ಪ್ರಾಕ್ಟಿಕಲ್ ಆಗಿ ಸಬ್ಜೆಕ್ಟನ್ನು ಅರ್ಥ ಮಾಡ್ಕೊಳ್ಳಿ. ಸೊ ನೀವು ಅರ್ಥ ಮಾಡಿಕೊಂಡಾಗ ಬಹಳನೇ ವಿಚಾರಗಳು ನಿಮಗೆ ತಿಳಿಯುವಂಥದ್ದಾಗತ್ತೆ. ವೈಕುಂಠ ಏಕಾದಶಿಯ ಒಂದು ವಿಚಾರಕ್ಕೆ ಬರೋಣ. ಈಗ ಮೊದಲನೇ ಎರಡು ಸಾವಿರದ ಇಪ್ಪತ್ತೈದರ ಮೊದಲನೇ ಒಂದು ವ್ರತ ಹಾಗೆ ಹಬ್ಬ ಅಂತ ಹೇಳುವಂಥದ್ದು ಬಹಳನೇ ವಿಶೇಷವಾದ ದಿನ, ಹಾಗೆ ಒಂದು ಪವಿತ್ರವಾದ ದಿನ. ಸಾಲಗಳಿಂದ ಹೊರಗಡೆ ಬರೋದಕ್ಕೆ ಒಂದು ಅದ್ಭುತವಾದ ರೆಮಿಡಿ ಇದೆ. ಏನು ಮಾಡಬೇಕು ಈ ದಿನ, ಹಾಗೆ ಈ ಒಂದು vaikunta ekadashi ಯಾವ ರೀತಿಯಲ್ಲಿ ಸೃಷ್ಟಿಯಾಯಿತು ಅನ್ನೋದ್ರ ಬಗ್ಗೆ ಮಾತಾಡೋಣ. ಸಾಕಷ್ಟು ರೀತಿಯಾಗಿ ಹೇಳ್ತಾರೆ ಬೇರೆ ಬೇರೆ ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೇಳಿರ್ತಕ್ಕಂಥದ್ದು. ನಾನಿವತ್ತು ಪದ್ಮ ಪುರಾಣದ ಪ್ರಕಾರ ಏನು ವಿಶ್ಲೇಷಣೆ ಮಾಡಿದರೆ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮುರಾಸುರ ಎಂಬ ರಾಕ್ಷಸ ಬ್ರಹ್ಮದೇವನಿಂದ ವರವನ್ನು ಪಡ್ಕೊಂಡಿರ್ತಾನೆ. ಸೊ ದೇವಾನುದೇವತೆಗಳಿಂದ ನನ್ನ ಒಂದು ಸಾವು ಬರಬಾರ್ದು, ಅಂದರೆ ನನ್ನ ಸಂಹಾರವಾಗಬಾರ್ದು ಅಂತ ಹೇಳಿ. ಸೊ ಈ ಮುರಾಸುರ ರಾಕ್ಷಸ ದೇವಾನುದೇವತೆಗಳಿಗೆ ಕನಸಿನಲ್ಲಿ ಬಹಳಷ್ಟು ತೊಂದರೆಗಳನ್ನು ಕೊಡುವಂಥದ್ದು, ಅವರಿಗೆ ಹಿಂಸೆ ಮಾಡುವಂಥದ್ದು ಎಲ್ಲವೂ ನಡೀತಾ ಇರುತ್ತೆ. ಇದರಿಂದ ದೇವಾನುದೇವತೆಗಳು ಬೇಸತ್ಬಿಟ್ಟಿರ್ತಾರೆ. ಸೊ ವಿಷ್ಣು ಪರಮಾತ್ಮ ಈ ಒಂದು ಸಮಯದಲ್ಲಿ ತನ್ನ ಶಕ್ತಿಯನ್ನು ಬಳಸಿ ತನ್ನ ಶಕ್ತಿಯನ್ನು ಬಳಸಿ ಯೋಗಮಾಯ ಅನ್ನತಕ್ಕಂಥ ಪ್ರಾಬಲ್ಯವಾದ ಹೆಣ್ಣನ್ನು ಸೃಷ್ಟಿ ಮಾಡ್ತಾರೆ. ಈ ಒಂದು ಹೆಣ್ಣು ಧನುರ್ಮಾಸದ ಶುಕ್ಲ ಪಕ್ಷದ ಹನ್ನೊಂದನೇ ತಿಥಿಯಾದ ಏಕಾದಶಿ, ಈ ಒಂದು ತಿಥಿ ಏನಿದೆ ಏಕಾದಶ ಅಂತ ಹೇಳುವಂಥದ್ದು, ಏಕಾದಶ ತಿಥಿಯೆಂದು ಈ ಮುರಾಸುರನ ಸಂಹಾರವನ್ನು ಮಾಡ್ತಾಳೆ. ಈ ಒಂದು ದಿನ ಆ ಒಂದು ಯೋಗಮಾಯಾಗೆ ಏಕಾದಶಿ ಅಂಥೇಳಿ ನಾಮಕರಣ ಮಾಡ್ತಾರೆ. ಏಕಾದಶಿ ಅಂತೇಳಿ ನಾಮಕರಣ ಮಾಡಿ ವಿಷ್ಣುವಿನ ಒಂದು ವಿಷ್ಣುವಿನ ಒಂದು ಶಕ್ತಿಯಿಂದ ಹುಟ್ಟಿದಂಥ ಕಾರಣ ಏಕಾದಶಿ ದೇವತೆ ಅಂತ ಹೇಳಿ ಆಕೆಗೆ ನಾಮಕರಣವಾಗುತ್ತೆ. ಆ್ಯಂಡ್ ಆಲ್ಸೋ ಏಕಾದಶಿಗೆ ಒಂದು ವರವನ್ನು ಕೂಡ ಹೇಳ್ತಾರೆ, ಒಂದು ಆಶೀರ್ವಾದವನ್ನು ಕೂಡ ಕೊಡ್ತಾರೆ ವಿಷ್ಣು. ಸೊ ಯಾರು ಭೂಮಂಡಲದಲ್ಲಿ ಏಕಾದಶಿಯ ವ್ರತಾಚರಣೆಗಳನ್ನು ಮಾಡ್ತಾರೆ, ಸೊ ಅವರ ಜೀವನದಲ್ಲಿ ಇರ್ತಕ್ಕಂಥ ಶತ್ರು ಸಂಹಾರ ಹಾಗೆ ಜೀವನದಲ್ಲಿ ಬರ್ತಕ್ಕಂಥ ಸರ್ವ ಕಷ್ಟಗಳಿಂದ ಮುಕ್ತಿಯನ್ನು ಹೊಂದುತ್ತಾರೆ, ಸಾಲಬಾಧೆ ಋಣಬಾಧೆಗಳಿಂದ ಮುಕ್ತಿಯನ್ನು ಹೊಂದುತ್ತಾರೆ ಅಂತ ಹೇಳಿರುವಂಥದ್ದು. ಸೊ that ಈಗ ನಾವು ಪ್ರತಿ ತಿಂಗಳಿನಲ್ಲಿ ಎರಡೆರಡು ಏಕಾದಶಿಗಳು ಬರುತ್ತೆ ನಮಗೆ. ಸೊ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳನ್ನ ಕನ್ಸಿಡರ್ ಮಾಡ್ಬೋದು, ಕೃಷ್ಣ ಪಕ್ಷ ಹಾಗೆ ಶುಕ್ಲ ಪಕ್ಷ. ಸೊ ಅದಷ್ಟು ಏಕಾದಶಿಗಳನ್ನು ಮಾಡಿದಂಥ ಫಲ ಈ ಒಂದು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಸಿಗುತ್ತೆ ಅಂತ ಹೇಳುವಂಥದ್ದಾಗತ್ತೆ. ಸೊ ಪ್ರತಿಯೊಬ್ಬರೂ ಕೂಡ ಈ ಒಂದು ದಿನವನ್ನು ಶ್ರದ್ಧಾಭಕ್ತಿಗಳಿಂದ ಆಚರಣೆ ಮಾಡಿ, ನಾವು ಇಲ್ಲಿ ವಿಷ್ಣುವನ್ನು ಆರಾಧನೆ ಮಾಡ್ತೀವಿ. ವಿಷ್ಣುವಿಗೆ ಸಂಬಂಧಪಟ್ಟಂಥ ಮೂರ್ತಿಗಳಿಗೆ, ಫೋಟೋಗಳಿಗೆ ಪೂಜೆ ಮಾಡ್ತಕ್ಕಂಥದ್ದು, ದೇವಸ್ಥಾನಗಳಿಗೆ ಭೇಟಿ ಕೊಡುವಂಥದ್ದು ಎಲ್ಲವೂ ಕೂಡ ಆಗುತ್ತೆ. ಉಪವಾಸ ಮಾಡಿದಾಗ ವೈಜ್ಞಾನಿಕವಾಗಿ ಕೂಡ ದೇಹದಲ್ಲಿ ಇರ್ತಕ್ಕಂಥ ಕ್ಯಾನ್ಸರ್ ಬ ಕ್ಯಾನ್ಸರ್ಗೆ ಕಾರಣವಾಗುವಂಥ ಸೆಲ್ಸ್ಗಳು ಏನಿದೆ ಅವುಗಳ ಸಂಖ್ಯೆಯನ್ನು ಕಡಿಮೆ ಮಾಡ್ಬೋದು, ಆರೋಗ್ಯ ವೃದ್ಧಿಯಾಗುತ್ತೆ. ಆ್ಯಂಡ್ ಆಲ್ಸೋ ಜೀವನದಲ್ಲಿ ಒಂದಷ್ಟು ಹುಮ್ಮಸ್ಸು, ಹೊಳಪು, ಚೈತನ್ಯಗಳು ಬರ್ತಕ್ಕಂಥದ್ದು ದೇಹಸ್ಥಿತಿಯಲ್ಲಿ ಆಗುವಂಥದ್ದಾಗತ್ತೆ. ಎಸ್, ಈ ದಿನ ಒಂದು ಸಮಯ ಏನು ಅಂತ ಹೇಳೋದಾದರೆ vaikunta ekadashi ಪ್ರಾರಂಭ ಆಗುವಂಥದ್ದು ಗುರುವಾರ, ಅಂದರೆ ಒಂಬತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ. ಶುಕ್ರವಾರ ಜನವರಿಯ ಹತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಕೂಡ ಏಕಾದಶಿ ತಿಥಿ ಇರುತ್ತೆ. ಈಗ ನಾನು ಹೇಳ್ತಕ್ಕಂಥ ಅನುಷ್ಠಾನವನ್ನು ನೀವು ಗುರುವಾರ ಸಂಜೆ ಮಾಡ್ಬೋದು ಅಥವಾ ಶುಕ್ರವಾರ ಬೆಳಗ್ಗೆ ಮಾಡ್ಬೋದು. ಈ ಒಂದು ತಿಥಿಯ ಒಳಗಡೆನೆ ಮಾಡಬೇಕು. ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆ ಇಪ್ಪತ್ತೆರಡು ನಿಮಿಷಕ್ಕೆ ಏಕಾದಶಿ ಪ್ರಾರಂಭ. ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಏಕಾದಶಿ ಮುಕ್ತಾಯ. ತಲೆಯಲ್ಲಿಟ್ಕೊಳ್ಳಿ ಇದನ್ನು. ಕೃತಿಕಾ ನಕ್ಷತ್ರ ಬಂದಿದೆ. ಕೃತಿಕಾ ನಕ್ಷತ್ರ ಯೂಶಲಿ ಋಣಬಾಧೆಗಳಿಂದ ಮುಕ್ತ ಮಾಡುವಂಥ ಒಂದು ನಕ್ಷತ್ರ, ಸೂರ್ಯನ ಒಂದು ನಕ್ಷತ್ರವಾಗತ್ತೆ. ಏನು ಮಾಡಬೇಕು ಈ ದಿನ ಅಂತಂದರೆ, ಮೊದಲೇ ಒಂದು ಇಪ್ಪತ್ತೆಂಟು ಹಸಿರು ಬಣ್ಣದ ಏಲಕ್ಕಿಗಳನ್ನು ಮನೆಗೆ ತಂದಿಟ್ಕೊಳ್ಳಿ. ಅದನ್ನು ನೀರಿನ ಚೆನ್ನಾಗಿ ತೊಳೆದು ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ಆದಮೇಲೆ ಒಂದು ಬಿಳಿ ಅಥವಾ ಅರಿಶಿಣದ ದಾರ, ಬಿಳಿ ದಾರಕ್ಕೆ ನೀವು ಅರಿಶಿನ ಲೇಪನ ಮಾಡ್ಬೋದು ಅಥವಾ ಹಾಗೆ ಕೂಡ ಮಾಡ್ಬೋದು. ಅರಿಶಿಣವನ್ನು ಲೇಪನೆ ಮಾಡಿಕೊಂಡು ಆ ಒಂದು ಇಪ್ಪತ್ತೆಂಟು ಏಲಕ್ಕಿಗಳನ್ನು ಪೋಣಿಸ್ಕೊಂಡು ಒಂದು ಮಾಲೆಯ ರೀತಿಯಲ್ಲಿ ತಯಾರು ಮಾಡ್ಕೊಳ್ಳಿ. ತಯಾರು ಮಾಡಿಕೊಂಡು ಮನೆಯಲ್ಲಿ ವಿಷ್ಣು ಸ್ವರೂಪದ, ಅಂದರೆ ಗೋವಿಂದ ಅಂತ ಏನು ಹೇಳ್ತೀವಿ, ರಂಗನಾಥ ಸ್ವಾಮಿ ಅಂತ ಏನು ಹೇಳ್ತೀವಿ, ವೆಂಕಟರಮಣ ಸ್ವಾಮಿ ಅಂತ ಏನು ಹೇಳ್ತೀವಿ, ವೆಂಕಟೇಶ್ವರ ಏನು ಹೇಳ್ತೀವಿ, ಶ್ರೀನಿವಾಸ, ಸೊ ಈ ಒಂದು ದೇವರ ಫೋಟೋಗಳು ಇದ್ದ ಇದ್ದರೆ, ಮೂರ್ತಿಗಳು ಇದ್ದರೆ ಪ್ರತಿಯೊಬ್ಬರು ಇಟ್ಕೊಂಡೇ ಇರ್ತಾರೆ ಯಾವುದಾದ್ರೂ ಒಂದು ರೀತಿಯಲ್ಲಿ. ಸೊ ಆ ಒಂದು ಫೋಟೋಕ್ಕೆ ಈ ಒಂದು ಮಾಲೆಯನ್ನು ಅರ್ಪಣೆ ಮಾಡಿ. ಗುರುವಾರ ಸಂಜೆ ಆದರೆ ಒಂದು ಐದೂವರೆಯಿಂದ ಆರು ಮೂವತ್ತರ ಸಮಯ ಅಥವಾ ಏಳು ಗಂಟೆ ಸಮಯ, ಗುರುವಾರ ಸಂಜೆ ಐದು ಮೂವತ್ತರಿಂದ ಆರು ಮೂವತ್ತು ಅಥವಾ ಏಳು ಗಂಟೆಯ ಸಮಯದಲ್ಲಿ ಮಾಡಿ. ಶುಕ್ರವಾರ ಆದರೆ ಶುಕ್ರವಾರ ಬೆಳಗ್ಗೆ ಐದು ಗಂಟೆ ಬ್ರಹ್ಮ ಮುಹೂರ್ತದಿಂದ ಕೂಡ ನಿಮಗೆ ಸಮಯ ಇದೆ, ಏಳು ಗಂಟೆಯ ಒಳಗಡೆ. ಸೊ ಈ ಒಂದು ಏಲಕ್ಕಿ ಮಾಲೆಯನ್ನು ವಿಷ್ಣುವಿನ ಒಂದು ಅವತಾರದ ಒಂದು ಫೋಟೋಗಳಿಗೆ, ಮೂರ್ತಿಗಳಿಗೆ ನೀವು ಸಮರ್ಪಣೆಯನ್ನು ಮಾಡಿ. ಏಕಾದಶಿ ತಿಥಿ ಆಗಿರೋದ್ರಿಂದ ಇಲ್ಲಿ ಉಪವಾಸ ಮಾಡುವಂಥದ್ದು ಬಹಳನೇ ಉತ್ತಮ. ಉಪವಾಸ ಮಾಡಿದಾಗ ನಮ್ಮ ಪೂರ್ತಿ ಗಮನ ಕೂಡ ನಾವು ಭಗವಂತನಲ್ಲಿ, ಭಗವಂತನ ಕಡೆಗೆ ನಾವು ಕೊಟ್ಟಿರ್ತೀವಿ. ಸೊ that ನಮ್ಮ ಒಂದು ಇಂಟೆನ್ಷನ್ ಭಾಳನೇ ಸ್ಟ್ರಾಂಗ್ ಆಗಿ ಇರುತ್ತೆ. ಇದನ್ನು ಏನು ಮಾಡಬೇಕು, ಆರು ತಿಂಗಳುಗಳ ಕಾಲ ಇದು ನೀವೆಲ್ಲಿ ಹಾಕಿರ್ತೀರಿ ಅಲ್ಲೇ ಇರಲಿ, ಇದನ್ನು ತೆಗೆಯುವಂಥದ್ದು ಬೇಡ. ದಿನ ಪೂಜೆ ಮಾಡಿ ಎಲ್ಲವೂ ಇರುತ್ತೆ. ಆರು ತಿಂಗಳ ನಂತರದಲ್ಲಿ ನೋಡಿಕೊಂಡು ಇದನ್ನು ಯಾವುದಾದ್ರೂ ಒಂದು ನದಿಗೆ ಹರಿಯೋ ನೀರಿಗೆ ಬಿಟ್ಬಿಡುವಂಥದ್ದು ಸೂಕ್ತ ಅಷ್ಟೇ. ಇದೊಂದೇ ಬಹಳನೇ ಸಿಂಪಲ್. ಬಟ್ ನೀವು ಮಾಡ್ತಕ್ಕಂಥ ಈ ಒಂದು ಕೆಲಸ ಸಾಕಷ್ಟು ಪವರ್ಫುಲ್ ಆದ ರಿಸಲ್ಟ್ಗಳನ್ನು ನಿಮ್ಮ ಲೈಫ್ನಲ್ಲಿ ಕೊಡುತ್ತೆ. ದುಡಿಮೆಗೆ ಹೊಸ ದಾರಿಗಳನ್ನು ಮಾಡಿಕೊಡುತ್ತೆ. ಹಣ ಹೆಚ್ಚಿನದಾಗಿ ಸಂಪಾದನೆ ಮಾಡೋದಕ್ಕೆ ದಾರಿಯಾಗುತ್ತೆ. ಸಾಲಗಳು ದಿನದಿಂದ ದಿನಕ್ಕೆ ಪಾಯಿಂಟ್ ಪಾಯಿಂಟ್ ಪರ್ಸೆಂಟ್ನಲ್ಲಿ ಕಡಿಮೆ ಆಗಿ ಒಂದು ನೆಮ್ಮದಿಯ ಜೀವನ ನಿಮ್ಮದಾಗುತ್ತೆ. ಈ ಒಂದು vaikunta ekadashi ಎನ್ನುವಂಥದ್ದು ಯೋಗಮಾಯೆಯನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಮರಿಬೇಡಿ. ಯೋಗಮಾಯ ಅನ್ನತಕ್ಕಂಥ ದೇವತೆಯನ್ನು ಕೂಡ ಸ್ಮರಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ವಿಷ್ಣುವಿನ ಒಂದು ಸಂಭೂತದಿಂದ, ವಿಷ್ಣುವಿನ ಆಶೀರ್ವಾದದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣುಮಗಳು ಶತ್ರುವನ್ನು, ರಾಕ್ಷಸನನ್ನು ಸಂಹಾರ ಮಾಡಿರ್ತಕ್ಕಂಥ ಒಂದು ದಿನವೂ ಆಗುತ್ತೆ. ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಸಂಹಾರ ಮಾಡು ಅಂತೇಳಿ ಯೋಗ ಮಾಯಾಳನ್ನು ಬೇಡ್ಕೊಳ್ಬೇಕಾಗತ್ತೆ. ಯೋಗ ಮಾಯಾಳನ್ನೇ ನಾವು ಏಕಾದಶಿ ತಿಥಿಗಳನ್ನಾಗಿ ಆಚರಣೆ ಮಾಡ್ತಾ ಇರೋದು. ಏಕಾದಶಿ ಅಂತಂದರೆ ಏನು? ಏಕಾದಶ ಅನ್ನೋದ್ರಿಂದ ಏಕಾದಶಿ ಆಗಿರುವಂಥದ್ದು. ಒಂದು ಹಾಗೆ ಹತ್ತು ಅನ್ನುವಂಥದ್ದು. ಒಂದು ಹತ್ತು ಕೂಡಿದ್ರೆ ಏನಾಯಿತು? ಹನ್ನೊಂದನೇ ತಿಥಿ ಶುಕ್ಲ ಪಕ್ಷದಲ್ಲಿ ಬಂದಿರತಕ್ಕಂಥ vaikunta ekadashi ಸಾಕಷ್ಟು ಪವರ್ಫುಲ್ ಏಕಾದಶಿ. ಈ ದಿನ ನೀವು ಏಲಕ್ಕಿ ಅನುಷ್ಠಾನವನ್ನು ಮಾಡಿದ್ದೇ ಆದರೆ ಖಂಡಿತ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ ಏಳಿಗೆಗಳನ್ನು ಕಾಣ್ತೀರಿ. ಈ ಒಂದು ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಕೂಡ ವಿಷ್ಣು ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಲಿ ಆ್ಯಂಡ್ ಆಲ್ಸೋ ವಿಷ್ಣು ಭಗವಂತನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಇಷ್ಟು ವಿಚಾರಗಳನ್ನು ತಿಳ್ಕೊಂಡು ಲೈಕ್ ಅಥವಾ ಸಬ್ಸ್ಕ್ರೈಬ್ ಮಾಡ್ದಿರ ದಯವಿಟ್ಟು ಮುಂದಕ್ಕೆ ಹೋಗಬೇಡಿ. ಒಂದು ಎಕ್ಸ್ಚೇಂಜ್, ಎನರ್ಜಿ ಎಕ್ಸ್ಚೇಂಜ್ ಖಂಡಿತವಾಗಿಯೂ ಆಗಲೇಬೇಕು, ಆಗ ಮಾತ್ರ ಪರಿಪೂರ್ಣವಾದ ಫಲ ಅಂತ ಹೇಳ್ತಾ, ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ನ್ಯೂಮರಾಲಜಿ ಕ್ಲಾಸ್ಗಳನ್ನು ಕಲಿಬೋದು ಅಥವಾ ಕನ್ಸಲ್ಟೇಷನ್ಸ್ ತೊಗೊಳ್ಬೇಕು, ಮಕ್ಕಳಿಗೆ ಹೆಸರುಗಳನ್ನು ಇಡಬೇಕು ಅಂತಂದರೆ ನಾನು ಕ್ಯಾಪ್ಷನಲ್ಲಿ ಕೊಟ್ಟಿರ್ತಕ್ಕಂಥ ನಂಬರಿಗೆ ಕಾಲ್ ಮಾಡಿ ಅಥವಾ ತಮ್ನೇಲಲ್ಲಿ ಕೂಡ ನನ್ನ ನಂಬರ್ಸ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.